Apple Events 2024 Glowtime ತಂತ್ರಜ್ಞಾನದ ಹೊಸ ಅಧ್ಯಾಯ. Powered by the Buzz. ಈ ಈವೆಂಟ್ನಲ್ಲಿ ನಿಮ್ಮ ಗಮನ ಸೆಳೆಯುವ ಪ್ರಮುಖ ಅಂಶಗಳು: ಹೊಸ ಐಫೋನ್ ಸರಣಿ, ಹೆಚ್ಚು ಶಕ್ತಿಯುತ ಕ್ಯಾಮೆರಾಗಳು, ಹೆಚ್ಚಾದ ಬ್ಯಾಟರಿ ಲೈಫ್ ಮತ್ತು ವಿಸ್ತರಿತ ಪ್ರೊಸೆಸಿಂಗ್ ಸಾಮರ್ಥ್ಯ. ಮ್ಯಾಕ್ಬುಕ್ ನೂತನ ತಂತ್ರಜ್ಞಾನ ಪರಿಪೂರ್ಣತೆಗಾಗಿ ವಿನ್ಯಾಸಗೊಳಿಸಲಾದ ಹೆಜ್ಜೆಗುರುತು, ಹೆಚ್ಚಿನ ವೇಗ ಮತ್ತು ನವೀಕೃತ ಚಿಪ್ಸೆಟ್ಗಳು. Powered by the Buzz. IPod ಅನಾವರಣ, ಹೆಚ್ಚು ಶಕ್ತಿಯುತ, ಹೆಚ್ಚು ಬದಲಾವಣೆ ಮಾಡಲು ಸಿದ್ಧವಾದ ಡಿವೈಸ್ಗಳು, ಕಲಿಕೆಗೆ, ಕೆಲಸಕ್ಕೆ, ಮನರಂಜನೆಗೆ ಅತ್ಯುತ್ತಮ ಆಯ್ಕೆ. ಈ ವರ್ಷ ತಂತ್ರಜ್ಞಾನದಲ್ಲಿ ಏನಿದೆ? Glowtime 2024ನಲ್ಲಿ ಆಪಲ್ ತನ್ನ ಡಿವೈಸ್ಗಳನ್ನು ಹೇಗೆ ಅಭಿವೃದ್ಧಿಪಡಿಸಿದೆ ಮತ್ತು ಮುಂದಿನ ತಂತ್ರಜ್ಞಾನ ಯುಗದ ದಿಕ್ಕನ್ನು ಹೇಗೆ ನಿರ್ಧರಿಸುತ್ತಿದೆ ಎಂಬುದರ ಸಮಗ್ರ ಚಿತ್ರಣ ನಿಮಗೆ ಲಭ್ಯವಿದೆ. ಈ ನವೀನ ಸಾಧನಗಳು ಹೇಗೆ ನಮ್ಮ ದೈನಂದಿನ ಜೀವನವನ್ನು ಸುಧಾರಿಸುತ್ತವೆ ಎಂಬುದನ್ನು ನಿಮಗೆ ವಿವರಿಸುತ್ತೇವೆ. ನಮ್ಮ ವಿಶ್ಲೇಷಣೆ ಮತ್ತು ವಿವರಗಳು. ನಮ್ಮ ಚಾನೆಲ್ನಲ್ಲಿ ನಾವು ಈ ಇವೆಂಟ್ನ ಪ್ರತಿಯೊಂದು ಘಟ್ಟವನ್ನು ಕನ್ನಡದಲ್ಲಿ ವಿವರಿಸುತ್ತೇವೆ. ಅವುಗಳ ವೈಶಿಷ್ಟ್ಯಗಳು, ಬೆಲೆಗಳು ಮತ್ತು ಇವುಗಳು ನಿಮ್ಮ ಜೀವನಕ್ಕೆ ಹೇಗೆ ಸಂಬಂಧಿಸಬಹುದು ಎಂಬುದನ್ನು ವಿವರಿಸುತ್ತೇವೆ. ಐಫೋನ್ಗಳ ಫೀಚರ್ಗಳಿಂದ ಮ್ಯಾಕ್ಬುಕ್ನ ಹೊಸ ಬದಲಾವಣೆಗಳವರೆಗೆ ನಾವು ಎಲ್ಲವನ್ನು ಸಮಗ್ರವಾಗಿ ವಿಶ್ಲೇಷಿಸುತ್ತೇವೆ. ಮಾಡಲು ಮರೆಯದಿರಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.